ಫೇಸ್ಬುಕ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತಿದ್ದೀನಿ. ಅಂದರೆ ಫೇಸ್ಬುಕ್ಕು ನನ್ನ ಫೇಸ್ಬುಕ್ ಬಗ್ಗೆನೇ ಆಯಿತು. ಇಲ್ಲ, ಎಲ್ಲ ಫೇಸ್ಬುಕ್ ಒಂದು ವಿಷಯ, ಫೇಸ್ಬುಕ್ದು ವಿಷಯ ಅಷ್ಟೇ. ಎಷ್ಟು ನಿಮಿಷ ಆಗಬೇಕು, ಫೇಸ್ಬುಕ್ ಬಗ್ಗೆ ಏನಾದ್ರು ಹೇಳೋಣ ಅಂತ ಇದ್ದೀನಿ. ಫೇಸ್ಬುಕ್ಕು ನಾನು 10-12 ವರ್ಷದಿಂದ ಫೇಸ್ಬುಕ್ ಮಾಡಿದ್ದೀನಿ. 10-12 ವರ್ಷದಿಂದ ಫೇಸ್ಬುಕ್ ಮಾಡಿದ್ದೀನಿ ಮತ್ತು ಫೇಸ್ಬುಕ್ ನೋಡ್ಕೊಂಬಂದಿದ್ದೀನಿ. ಮೊದಲೆಲ್ಲ ದಿವಸ ಸುಮ್ಮನೆ ವಿಡಿಯೋ ಅದು ಇದು ಹಾಕ್ತಾಯಿದ್ದೆ. ನನಗೆ ಮಾನಿಟೈಸಿನ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈಗೀಗ ಮಾನಿಟೈಸಿನ ಬಗ್ಗೆ ತಿಳ್ಕೊ ಹೊರಟೆ. ಮಾನಿಟೈಸ್ ಬಗ್ಗೆ ತಿಳ್ಕೋಬೇಕು ಅಂತ ಹೊರಟೆ. ನೋಡ್ತಾ ನೋಡ್ತಾ ವಿಡಿಯೋಗಳಿಗೆ ವ್ಯೂಸು, ಈ ಲೈವ್ ಮಾಡೋಕ್ಕೆ ಶುರು ಆಗ್ಲಿಂದ, ಈಗ ಒಂದು ತಿಂಗಳಿಂದ ಲೈವ್ ಮಾಡೋಕ್ಕೆ ಶುರು ಮಾಡಿದೆ. ಶುರು ಮಾಡಿದಾಗಲಿಂದ ಜಾಸ್ತಿ ವ್ಯೂಸು ಲೈವ್ನಲ್ಲಿ ಕಾಣ್ತು. ಆಮೇಲೆ ಅದ್ರ ಬಗ್ಗೆ ಎಲ್ಲ ನೋಡ್ಕೋಬೇಕು. ಏನು ಲೈವ್ ಮಾಡಿದ್ರೆ ಫೇಸ್ಬುಕ್ಕಿಗೆ ವ್ಯೂಸ್ ಜಾಸ್ತಿ ಆಗುತ್ತೆ, ವಾಚ್ ಅವರು ಜಾಸ್ತಿ ಆಗುತ್ತೆ, ಇನ್ಸಿಗೆಟ್ಸು ಎಲ್ಲ ಬರುತ್ತೆ, ಅದು ಇದು ಅಂತ ಫೇಸ್ಬುಕ್ ಮಾನಿಟೈಸ್ ಆಗುತ್ತೆ ಅಂತ ಅಂದ್ಕೊಂಡೆ. ನಾನು ಅಂದ್ಕೊಳ್ಳೋದಷ್ಟೇ, ನನಗೆ ಯಾವುದು ಡೆಫಿನೆಟ್ಟು ಇದು ಗೊತ್ತಿಲ್ಲ ಫೇಸ್ಬುಕ್ ಬಗ್ಗೆ. ಅಂತೂ ಸ್ವಲ್ಪ ಗೊತ್ತಿರೋವನ್ನ ಹೇಳ್ತೀನಿ ಅಷ್ಟೇ. ಗೊತ್ತಿರೋದು ಒಂದೊಂದು ಪಾಯಿಂಟ್ ಇರುತ್ತೆ, ಹೇಳ್ತೀನಿ. ಮತ್ತು ನೋಡಿದೆ, ಆಮೇಲೆ ಮಾನಿಟೈಸ್ ಬಗ್ಗೆ ತಿಳ್ಕೋಬೇಕು ಅಂತ ಅನ್ನಿಸ್ತು, ಹೊರಟೆ. ಮತ್ತು ಎಲ್ಲ ಸರ್ಚ್ ಮಾಡಿದೆ, ಮಾಡಿ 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 ಇಂಟರ್ನೆಟ್ಟಲ್ಲಿ ಯಾರು ಫೇಸ್ಬುಕ್ನಲ್ಲಿ ಗೂಗಲ್ನಲ್ಲಿ ಹೋದೆ. ಆ ಗೂಗಲಲ್ಲಿ ಏನವನು ಇಂಗ್ಲೀಷ್ನವರು, ತಮಿಳ್ನವರು, ಕನ್ನಡದ ಯಾವುದ್ಯಾವುದೋ ಭಾಷೆಯವರಿದ್ದರು. ನಂಗೆ ಭಾಷೆ ಅರ್ಥವಾಗಲಿಲ್ಲ. ಆಮೇಲೆ ಕನ್ನಡದವ್ರನ್ನೇ ನೋಡೋಣ ಅಂತ ಕನ್ನಡ ಮಾನಿಟೈಸಿಂಗ್ ಬಗ್ಗೆ ಹೇಳಿ ಅಂತ ಕೊಟ್ಟೆ. ಆವಾಗ ಒಂದಿಬ್ಬರು ನಮ್ಮ ಯೂಟ್ಯೂಬ್ಗೆ ಹೋಗಿ ಕೊಟ್ಟೆ. ಯೂಟ್ಯೂಬ್ನಲ್ಲಿ ಅವನು ಲಂಕೇಶು, ಲೀಕೇಶು ಪರವಾಗಿಲ್ಲ ಹೇಳಿದ್ದಾರೆ ಸ್ವಲ್ಪ ಎಲ್ಲ ಮಾನಿಟೈಸಿನ ಬಗ್ಗೆ. ಅವ್ರದ್ದು ಒಂದೆರಡು ನೋಡಿದೆ. ಆದರೂ ಅವ್ರದ್ದು ಪೂರ್ತಿ ನನಗೆ ಏನು ಮಾಡಬೇಕು ಅಂತ ಇದಾಗಲಿಲ್ಲ. ಆಮೇಲೆ ಅವರು ಸ್ವಲ್ಪ ಸ್ವಲ್ಪ ಒಬ್ರೊಬ್ರದ್ರಲ್ಲಿ ಒಂದೊಂದು ಸ್ವಲ್ಪ ತಿಳ್ಕೊಂಡು ಹೋಗ್ತಾ ಹೋದೆ. ಆಮೇಲೆ ಇನ್ನೊಬ್ಬಳು ಹುಡುಗಿ, ಅವಳ ಹೆಸ್ರೇನಪ್ಪ, ಸುಷ್ಮಾ.
ಸುಷ್ಮಾನ ಅಲ್ಲ ಅಲ್ಲ, ಸುಷ್ಮಾ ಇರಬೇಕು ಅವಳ ಹೆಸರು. ಅವಳು ಚೆನ್ನಾಗಿ ಹಾಕಿದ್ಲು, ಎಲ್ಲ ಪೂರ್ತಿ ಹಾಕಿದ್ಲು. ಅವಳದಂತೂ 3-4 ಸಲ ನೋಡಿದೆ, 3-4 ಸಲ ನೋಡಿದೆ ನೋಡಿದೆ. ಇಂಟರ್ನೆಟ್ಟು ಮೊದಲೇ ಇರೋದಿಲ್ಲ. ಇಂಟರ್ನೆಟ್ 12 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ ಒಂದು ವಿಡಿಯೋ ಹಾಕ್ಬಿಟ್ರೆ. ಹೆಂಗೋ ವಿಡಿಯೋ ಇತ್ತು, ಇಂಟರ್ನೆಟ್ ಇತ್ತು, ಮಾಡಿಬಿಟ್ಟೆ, ಮಾಡಿದೆ, ನೋಡಿದೆ ಅವಳದು. ಅವು ನೋಡಿದ್ದೆ ನೋಡು, ನೋಡಿದ್ದೆ ನೋಡು, ಒಂದು 4-5 ಸಲ ನೋಡಿದೆ ಅವಳದು ವಿಡಿಯೋನೆಲ್ಲ. ಆ ವಿಡಿಯೋ ನೋಡಿದರೆ ಅವಳ್ದು ಎಷ್ಟು ಡೀಟೇಲಾಗಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾಳೆ, ಎಲ್ಲ ಕೊಟ್ಟಿದ್ದಾಳೆ. ಎಲ್ಲ ಒಂದೊಂದೇ ತಲೆಗೆ ಹಾಕ್ಕೊಂಡು ಒಂದೊಂದೇ ತೆಗೆದು, ಫಸ್ಟ್ ಏಡ್ಗೆ ಏನು ಇದಕ್ಕೆ ಹೋಗ್ಬೇಕು, ಫೇಸ್ಬುಕ್ ಹೋಗಬೇಕು, ಅಲ್ಲಿ 3 ಚುಕ್ಕಿ ಮೇಲೆ ಡಾಟ್ ಮೇಲೆ ಇದು ಮಾಡಬೇಕು. ಆಮೇಲೆ ಪ್ರಮೋಷನ್ ಇದು ಆನ್ ಮಾಡಿ ಅಂತಿತ್ತು. ಪ್ರಮೋಷನ್ನು FBನ ಆನ್ ಮಾಡಿ ಅಂತ ಇತ್ತು. ಅದಕ್ಕೆ ನಾನು ಹೋಗ್ಬಿಟ್ಟು ಪ್ರಮೋಷನ್ ಲಿಸ್ಟ್ನ ಆನ್ ಮಾಡಿದೆ. ಆನ್ ಮಾಡೋಣ ಅಂತ ನೋಡಿದೆ. ಒಂದು ಸಲ ಆನ್ ಮಾಡಿದೆ, ಆನ್ ಅಂತ ಇತ್ತು ಪ್ರಮೋಷನಲ್ ಪೇಜು. ಆಮೇಲೆ ಅಲ್ಲಿ ನೋಡಿದರೆ ಅದೇನಾಯಿತು, ಒಂದು ಸಲ ನೋಡಿದೆ, ಒಂದು ಸಲ ಎಲ್ಲ ಬಂತು. ಅಬ್ಬಾ ಬಂತಲ್ಲ ಅಂತ ಅದೊಂದು ಅದೆಲ್ಲ ಅದರಲ್ಲಿ ಏನೇನು ಇತ್ತು, ಇನ್ಸ್ಟಿಗೇಟ್ಸು ಅದು ಇದು ಅಂತ ಎಲ್ಲ ಇತ್ತು. ಅದನ್ನೆಲ್ಲ ನೋಡಿದೆ ಒಂದು ಕಡೆಯಿಂದ. ಆಮೇಲೆ ಪ್ರಮೋಷನಲ್ ಲಿಸ್ಟ್ ಅಂತ ಇತ್ತು ಎಲ್ಲ. ಹಾಗೆ 5,000 ಫಾಲೋವರ್ಸ್ ಇರಬೇಕು, 60,000 ಮಿನಿಟ್ ಆಗಿರಬೇಕು ಅಂತ ಎಲ್ಲ, ವ್ಯೂಸ್ ಜಾಸ್ತಿ ಇರಬೇಕು ಅಂತ ಎಲ್ಲ ಇತ್ತು. ಅದರಲ್ಲಿ ಏನೇನಾಗಿರಬೇಕು ಅಂತ ಎಲ್ಲ 3 ಚುಕ್ಕಿ ಕೊಟ್ಟು ತೆಗೆದು ನೋಡಿದೆ. ಕೆಳಗಡೆ 3 ಚುಕ್ಕಿ ಇರುತ್ತಲ್ಲ, ಅದ್ರ ಮೇಲೆ ಕೊಟ್ಟು ನೋಡಿದರೆ ನಮ್ಮ ಡೀಟೇಲ್ಸ್ ಬರುತ್ತೆ. ನಾವು ಪ್ರಮೋಷನ್ ಲಿಸ್ಟ್ ಆದಮೇಲೆ, ಅದು ಪ್ರಮೋಷನ್ ಲಿಸ್ಟ್ ಆಗಿದ್ದರೆ ಆ 3 ಗೆರೆ ಮೇಲೆ ಇದು ಮಾಡಿದರೆ ಬರುತ್ತೆ ಅಂತ ಅದು ಎಲ್ಲ ತೆಗೆದು ಗೊತ್ತಾಯಿತು. ಒಂದು ಚುಚೂರ ಹೀಗೆ ತಿಳ್ಕೊಂಡೆ, ಎಲ್ಲ ಒಂದೊಂದೇ ಒಂದೊಂದೇ ತಿಳ್ಕೊಂಡೆ. ಆಮೇಲೆ ಡ್ಯಾಶ್ ಬೋರ್ಡ್ ಬಂದರೆ ಮಾತ್ರ, ಡ್ಯಾಶ್ ಬೋರ್ಡಲ್ಲಿ ಬಂದರೆ ಮಾತ್ರ ಪ್ರಮೋಷನ್ ಆಗಿ ಇದ್ರ ಲಿಸ್ಟಲ್ಲಿದೆ ಅಂತ ಇದು ಎಲ್ಲ ಗೊತ್ತಾಯಿತು. ಆಮೇಲೆ ಸ್ಟಾರ್ಸ್ ಕೊಡಬೇಕು, ಎಲಿಜಿಬಿಲಿಟಿ ಇರಬೇಕು, ಮಾನಿಟೈಸೇಷನ್ಗೆ ಎಲ್ಲ ಯೂಸು ಆಗುತ್ತೆ ಇವೆಲ್ಲ ಅಂತ. ಆಮೇಲೆ ಕಾಪಿರೈಟ್ ಇರಬಾರ್ದು, ಕಾಪಿರೈಟ್ ಇರಬಾರ್ದು ಅಂತ ಇತ್ತು. ಕಾಪಿರೈಟು ಏಡ್ಸು, ಕಾಪಿರೈಟು ಅದು ಇದು ಅಂತ ಇದ್ದರೆ ಮಾನಿಟೈಸ್ ಆಗಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಅದ್ರ ಬಗ್ಗೆ ಎಲ್ಲ ಮಾನಿಟೈಸ್, ಆಮೇಲೆ ಬೋನಸ್ಸು. ಬೋನಸ್ ಅಂತಂದರೆ ಅವರೇ ಕೊಡ್ತಾರೆ ಬೋನಸ್ಸಿಂದು ಇದೆಲ್ಲ ಅಂತ ಇತ್ತು. ಹೀಗೆ ಅದು ಏನೇನೋ ವಿಷಯಗಳು ಇವೆಲ್ಲ ಒಂದು ಚೂರು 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 ತಿಳ್ಕೊಂಡು ಎಲ್ಲ ನೋಡಿದೆ. ಎಲ್ಲ ನೋಡಿ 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 3-4 ಸಲ ಇವನ್ನೆಲ್ಲ ಇದು ಮಾಡ್ಬೇಕಾದ್ರೆ 4-5 ಸಲ ನೋಡಿ ಮಾಡಿದೆ, ನೋಡಿದೆ. ಆಮೇಲೆಲ್ಲ ನೋಡಿ ಇದನ್ನೆಲ್ಲ ಪ್ರಮೋಷನ್ ಲೇಬಲ್ಲು ಎಲ್ಲ ಬರೋ ಹಾಗೆ ಮಾಡಿದೆ ಫೇಸ್ಬುಕ್ಕಿಗೆ. ಪ್ರಮೋಷನ್ ಲೇಬಲ್ ಎಲ್ಲ ಬಂತು. ಎಲ್ಲ ಬಂದಮೇಲೆ ಮಾನಿಟೈಸಿಂಗ್ ಅನ್ನೋದು ಒತ್ತಿದೆ, ಮಾನಿಟೈಸಿಂಗ್ ಮಾಡಿರಿ ಅಂತ. ಅದಕ್ಕೆ ಅಲ್ಲೇನು ಹೇಳ್ತು, ನಿಮ್ಮದ್ರಲ್ಲಿ ಇದಿದೆ ಏನು, ನಿಮ್ಮದ್ರಲ್ಲಿ ಕಾಪಿರೈಟನ್ನು ಇಲ್ಲ, ಎಲ್ಲ ಚೆಕ್ ಮಾಡಿ ಹೇಳ್ತೀವಿ. ಕಾಪಿರೈಟು ನಿಮ್ಮದು ವಿಡಿಯೋಸು ಎಲ್ಲ ಚೆಕ್ ಮಾಡಿ ನಿಮ್ಮದು ಮಾನಿಟೈಸಿಂಗ್ಗೆ ಆಗುತ್ತೋ ಇಲ್ವೋ, ಇಲ್ಲ ಮಾನಿಟೈಸಿಂಗ್ ಮಾಡಿಸ್ಕೊಡ್ತೀವಿ, 800 ರೂಪಾಯಿ 1000 ರೂಪಾಯಿ ಕಟ್ಟಿ ಅಂತು. ಮಾನಿಟೈಸ್ ಮಾಡಿಸ್ಕೊಡೋಕ್ಕೆ ನಾನು ಇಷ್ಟೆಲ್ಲ ಮಾಡಿದ್ದೀನಿ. ಇಷ್ಟೆಲ್ಲ ವಿಡಿಯೋ ಹಾಕ್ಸಿ ಅವತ್ತಿಂದ ಇದು ಮಾಡಿ ಎಲ್ಲ ನಾನು ಮಾಡಿರೋದು. ಇವಾಗ 1000 ರೂಪಾಯಿ ಕಟ್ಟಿರಿ, ಅದು ಎಲ್ಲ ಅದು ಸರಿ ಇದೆಯೋ ಕಾಪಿರೈಟು ಇದು ಎಲ್ಲ ನೋಡಿಬಿಟ್ಟು ನಿಮಗೆ ಚೆಕ್ ಮಾಡಿ ಮಾನಿಟೈಸಿಂಗ್ ಮಾಡಿಸ್ತೀವಿ ಅಂತೂ. ಇವಳು ಹೇಳಿದ್ದಾಳೆ ಅಂತಂದ್ಬಿಟ್ಟು ಇವಳು 3-4 ಸಲ ವಿಡಿಯೋ ನೋಡಿಬಿಟ್ಟು ಹೋಗಿ ಅಲ್ಲಿ ನಾನು ಅದನ್ನು ಚೆಕ್ ಮಾಡಿದರೆ ದುಡ್ಡು ಕಟ್ಟಿರಿ ಮಾಡಿಸ್ತೀವಿ. ದುಡ್ಡು ಕಟ್ಟಿರಿ, ದುಡ್ಡು ಕಟ್ಟೋದು ಬೇರೆ ಏನೋ, ಮಾನಿಟೈಸಂಗ್ ಆದಮೇಲೆ ಹಿಡ್ಕೊಳ್ಳಪ್ಪ ಫೀಸು ನಮ್ದಾಯಿತು ಮಾನಿಟೈಸಂಗ್ ಆಗಿದೆ ಅಂತ ಹಿಡ್ಕೊಳ್ರಿ ಫೀಸು, ಯಾರು ಬೇಡ ಅಂತಾರೆ. ಆದರೆ ಮೊದಲೇ ದುಡ್ಡು ಅಂತಂದರೆ ನಾವು ಇವಾಗ ಇದೆಲ್ಲ ವಿಡಿಯೋ ಮಾಡೋಕ್ಕೆ ಇದಕ್ಕೆ ಇಂಟರ್ನೆಟ್ಗೆ ಅದಕ್ಕೆ ಎಲ್ಲ ಖರ್ಚು ಮಾಡಿರ್ತೀವಿ. ಎಲ್ಲ ನನ್ನದೇ ಒಬ್ಬಳದೇ ಪ್ರಾಬ್ಲಮ್ ಅಲ್ಲ, ಎಲ್ಲರಿಗೂ ಇದೇ ಪ್ರಾಬ್ಲಮ್ಮು. ಅದಕ್ಕೆ ಹೇಳ್ತಾ ಇದ್ದೀನಿ, ಫೇಸ್ಬುಕ್ನಲ್ಲಿರೋರು ಎಷ್ಟೋ ಜನ ಹೀಗೇ ಯೋಚನೆ ಮಾಡ್ತಾರೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ನೀವು ಯೋಚನೆ ಮಾಡಿ ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ ಅಂತೂ. ಯೋಚನೆ ಮಾಡ್ತೀರೋ ಇಲ್ವೋ ಫೇಸ್ಬುಕ್ನಲ್ಲಿ ಮನೆ ಫೇಸ್ಬುಕ್ನಲ್ಲೇ ವಿಡಿಯೋ ಹಾಕೋರು ಜಾಸ್ತಿ ನೋಡೋರು, ಯಾವಾಗಲೂ ವಿಡಿಯೋ ಹಾಕೋರು ಅಂಥವರೆಲ್ಲ ಇಷ್ಟು ಯೋಚನೆ ಮಾಡೇ ಮಾಡ್ತಾರೆ.
ಎಲ್ಲೋ ಕೆಲವರು ತಗೊಂಬಿಡ್ತಾರೆ. ಅಂದರೆ ಒಂದೇ ಸಮ ಹಾಕಿ ಹಾಕಿ ಏನೋ ಮಾಡಿ ಇನ್ನೇನು ಕವನ ಗಿವನ ಹಾಕೋರು, ಇದು ಹಾಕೋರು, ಅಂಥವ್ರಿಗೆಲ್ಲ ಬರುತ್ತೆ ಅಂತ ಅನಿಸುತ್ತೆ ಒಂದೇ ಸಮ. ಆದರೆ ಇದು ಆಗುತ್ತೆ, ನಮ್ಮದು ಆಗುತ್ತೆ. ಆದರೆ ನಿಧಾನ, ಏನು ಮಾಡೋದು, ನಿಧಾನಕ್ಕಾಗುತ್ತೆ, ಯಾವಾಗಲೂ ಆಗುತ್ತೆ. ನೋಡೋಣ, ಯಾವಾಗಲಾರು ಆಗಲಿ ಅಂತೂ ಹೋಪ್ ಇಟ್ಕೊಳ್ಳೋಣ. ಹೋಪ್ ರಂಗಲಕ್ಷ್ಮಿ ಒಂದು, ಆಮೇಲೆ ಲಕ್ಷ್ಮೀ ಗೋಪಾಲ್ ಒಂದು, ಆಮೇಲೆ ಇನ್ನೂ ಒಂದೆರಡು ಯಾವುದ್ಯಾವುದೋ ಇದೆ, ಸ್ವಲ್ಪ ಹಾಕಿಬಿಟ್ಟಿದ್ದೀನಿ. ಇವಾಗ ಒಂದು ಮಾಡಿದೆ, ಅದು ಬೇಡ ಅಂತ ಈಗ ಒಂದು ಹೊಸ್ದು ಮಾಡಿಬಿಟ್ಟು ಅದನ್ನು ನೋಡೋಕ್ಕೋದ್ರೆ ಇದು ಹೊರ್ಟೋಗ್ಬಿಡುತ್ತೆ, ಇದು ಇರೋದೇ ಇಲ್ಲ ಈ ಫೇಸ್ಬುಕ್ಕು ಲಕ್ಷ್ಮೀ ಗೋಪಾಲ್ದು. ಯಾಕಂದರೆ ಇದೇ ದೊಡ್ಡದು, 5,000 ಇದೆ ಅಂತ ಅಂದೆ. ಫಾಲೋಯರ್ಸ್ ಬೇರೆ ಅಂತಿದೆ, ಫಾಲೋಯರ್ಸ್ ಬೇರೆ, ಸಬ್ಸ್ಕ್ರೈಬರ್ಸ್ ಬೇರೆನಾ? ಫಾಲೋಯರ್ಸ್ ಅಂದ್ರೇನು, ಸಬ್ಸ್ಕ್ರೈಬರ್ಸ್ ಅಂದ್ರೇನು? ಫಾಲೋಯರ್ಸು 5,000 ಇದೆ. ಹಾಂ, ಫಾಲೋಯರ್ಸು 700-800 ಇದೆ ಫಾಲೋಯರ್ಸು, ಆದರೆ ಸಬ್ಸ್ಕ್ರೈಬರ್ಸ್ 5,000 ಇದೆ. ಅಂದರೆ ಫಾಲೋವರ್ಸ್ ಬೇರೆ, ಬೇರೆ. ನಾನು ನನ್ನೊಬ್ಳದಕ್ಕೆ ಅಲ್ಲ, ನಿಮಗೂ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಯೂಸ್ ಆಗಲಿ ಅಂತಲೇ ಮಾಡೋದು. ಎಲ್ಲರೂ ಚೂರು ಚೂರು ತಿಳ್ಕೊಂಡು ಅದಕ್ಕೆ ಉತ್ತರ ಗೊತ್ತಿರೋರು ಹೇಳ್ತಾ ಹೋದರೆ ಹಾಗೆಲ್ಲ ಕಂಪ್ಲೀಟ್ ಆಗುತ್ತೆ. ಇಲ್ಲದೆ ಹೋದರೆ ಪ್ರಶ್ನೆನೇ ಇಲ್ಲದೆ ಹೋದರೆ ಉತ್ತರ ಹೇಗೆ? ಸುಮ್ಮನೆ ಅಯ್ಯೋ ಆಗುತ್ತೋ ಇಲ್ವೋ ಬಿಡೋ ಅಲ್ಲ ಹಾಕು ಅಂತಾರೆ. ವಿಡಿಯೋ ಹಾಕ್ಬಿಟ್ಟು ಸುಮ್ಮನೆ ತೆಪ್ಪನಿದ್ಬಿಡ್ತಾರೆ, ನೋಡೋದೇ ಇಲ್ಲ. ವಿಡಿಯೋ ಹಾಕ್ಬಿಡೋದು, ನಮ್ಮದು ಬಂದಿದೆ ನೋಡಿರಿ, ಎಲ್ಲ ಫ್ರೆಂಡ್ಸು ಇವರು ನೋಡಿ ಸಾಕು, ನಮ್ಗೆ ಅಷ್ಟೇ ಸಾಕಪ್ಪ ಅನ್ನೋರು ಇದ್ದಾರೆ. ಅಲ್ವಾ? ನಮ್ಗೆ ಅಷ್ಟೇ ಸಾಕಪ್ಪ, ವಿಡಿಯೋ ನೋಡ್ತಾರಲ್ಲ, ಹೌದು, ಅದು ಖುಷಿನೇ. ಎಲ್ಲ ನೋಡ್ತಾರಲ್ಲ ಫೇಸ್ಬುಕ್ಕಿನಲ್ಲಿ ನಾನು ಅಷ್ಟು ದಿವ್ಸದ ವಿಡಿಯೋ ಎಲ್ಲ ಇದೆಯಲ್ಲ, ಅವೆಲ್ಲ ಖುಷಿನೇ. ಆದರೆ ಇವಾಗ ಕಷ್ಟ ಸ್ವಲ್ಪ ನಾವು ತಕ್ಕೊಂಡು ಸ್ವಲ್ಪ ಎಫರ್ಟ್ ತಕೊಂಡು ಹಾಕಿದರೆ ಆವಾಗ ಬೇಕು ಮಾನಿಟೈಸಿಂಗ್ ಅನಿಸುತ್ತೆ. ಎಲ್ಲ ವ್ಯೂಸ್ ಇದೆ, ಇದಿದೆ, ಎಲ್ಲ ಇದೆ, ಯಾಕೆ ಬರಬಾರ್ದು, ನಮ್ದು ಆಗಬಾರ್ದು? ಆದರೆ ಇವೆಲ್ಲ ಬರುತ್ತೆ ಪ್ರಾಬ್ಲಮ್ಗಳು. ಇದೆಲ್ಲ ಒಬ್ರೊಬ್ಬರು ಒಂದೊಂದು ಏನಾಗುತ್ತೆ ಅಂತ ಹೇಳ್ಕೊಂಡು ಇದ್ರ ಬಗ್ಗೆ ಹೋದರೆ ಅಯ್ಯೋ ಬರೀ ಮಾನಿಟೈಸಿಂಗು ಅಂತಲೇ ಕೂತ್ಕೊಳ್ಳೋಣವಾ, ಇನ್ನೂ ಯಾತ್ಯಾತ್ರಲ್ಲೋ ದುಡಿತಾರಂತೆ. ಆದರೆ ನಾವು ಯಾವುದೋ ಒಂದಾರು ಬರಬೇಡವಾ? 10-12 ಇರ್ತೀವಿ, ಈಗಲೂ ಸಹ ಚೆನ್ನಾಗಿದೆ, ವ್ಯೂಸ್ ಇದೆ, ಎಲ್ಲ ಇದೆ, ಒಂದಾರು ಆಗಬಾರ್ದಾ ಅಂತ ಅನಿಸುತ್ತೆ ಅಲ್ವಾ? ಒಂದಾರು ಆಗಬಾರ್ದಾ ಅನಿಸುತ್ತೆ. ಅದು ಒಂದು ವೀಡಿಯೋ ಆಗುತ್ತೆ ಫೇಸ್ಬುಕ್ಕಿಗೆ. ಲೈವ್ನಲ್ಲಿ ಮಾತಾಡೋಕ್ಕಿಂತ ಇದ್ರಲ್ಲಿ ಮಾತಾಡಿದ್ರೆ ಅಲ್ಲಿರುತ್ತೆ. ಲೈವ್ನಲ್ಲಿ ಮಾತಾಡಿದರೆ ಒಂದು ತಿಂಗ್ಳಿಗೆ ತೆಗೆದುಬಿಡ್ತಾನೆ. ಹಾಂ, ಇದು ಬೇಡ, ಇನ್ನೂ ಬೇರೆ ಬೇರೆ ಐಡಿಯಾ ಮಾಡ್ಬೋದು. ಅವ್ರು CEO ಕೇಳಿರೆ ಇದಕ್ಕಿಂತ ಡಬ್ಬಲ್ ಹೇಳ್ತೀವಿ ಐಡಿಯಾಗಳ. ಒಂದು ಚೆನ್ನಾಗಿರೋ ಸೂಪರ್ ಐಡಿಯಾ ಇದೆ. ಆ CEO ಸಿಕ್ಕಿರೆ ಎಲ್ಲ ಹೇಳ್ಬಿಟ್ಟು ನಾವು ಒಂದು ಸ್ವಲ್ಪ ಏನಾರು ಮಾಡ್ಬೋದು. ಸಿಗಲ್ವಲ್ಲ ನಮಗೆ, ನಮ್ಮಂಥವ್ರಿಗೆಲ್ಲ ಎಲ್ಲಿ ಮಾತಾಡಿಸ್ತಾರೆ ಅವರು? ನಮ್ಮಂಥವ್ರನ್ನ ಬಂದು ಮಾತಾಡಿಸ್ತಾರಾ? ನಾವು ಐಡಿಯಾ ಹೇಳ್ತೀವಿ. ಒಂದು ಫೇಸ್ಬುಕ್ ಇನ್ನೂ ಏನೇನು ಮಾಡ್ಬೋದು, ಇನ್ನೂ ಏನೇನು ಮಾಡ್ಬೋದು ಫೇಸ್ಬುಕ್ನಲ್ಲಿ, ಹೇಗೆ ಮುಂದೆ ಮಾಡ್ಬೋದು, ಅದೆಲ್ಲ ನಾವು ಹೇಳ್ತೀವಪ್ಪ ಐಡಿಯಾ. ಯಾಕಂದರೆ ನಾವು ನೋಡಿರ್ತೀವಿ. ಅವರೇನು ಅವ್ರಿಗಿನ್ನ ಸ್ವಲ್ಪ ನಮಗೆ ಜಾಸ್ತಿ ಹೇಳೋದಿರುತ್ತೆ. ಏನಾರು ಅವರು ಹೇಳ್ತಾರೆ, ಅವರೆಲ್ಲ ಟೆಕ್ನಿಕಲ್ಲಾಗಿ ಹೇಳ್ತಾರೆ, ನಾವು ಅನ್ಅಫಿಷಿಯಲ್ಲಾಗಿ ಹೇಳ್ತೀವಿ. ಆದರೂ ನಮ್ಮ ಐಡಿಯಾ ತಗೊಂಡೇ ಅವ್ರು ಮಾಡಬೇಕು. ಯಾಕಂದರೆ ನಾವೇ ಜಾಸ್ತಿ ನೋಡೋರು ಅನ್ಅಫಿಷಿಯಲ್ಸೇ. ಅಫಿಷಿಯಲ್ಸು ನೋಡ್ತಾರೆ ಒಂದು ಅರ್ಧ, ಅವರಂದರೆ ಅವರು ತ್ರಿಬಲ್ ಜನ ನಮ್ಮವರು ಅನ್ಅಫಿಷಿಯಲ್ಸ್ ಇರ್ತಾರೆ. ಅದನ್ನು ಇದು ಮಾಡಿಕೊಂಡು ನಮ್ಮಂಥವ್ರಿಗೆ ಅದೆಲ್ಲ ಗೊತ್ತಿರುತ್ತೆ, ಯಾರು ನೋಡ್ತಾರೆ, ಏನು ಮಾಡ್ತಾರೆ, ಇನ್ನೇನು ಐಡಿಯಾ ಮಾಡ್ಬೋದು ಅಂತ ನಮ್ಮನ್ನು ಬಂದು ಕೇಳಿದ್ರೆ ನಾವೆಲ್ಲ ಹೇಳ್ತೀವಿ. ಅಯ್ಯೋ ಸುಮ್ಮನಿರು, ಅವೆಲ್ಲ ಬೇಡ ನಮಗೆ, ಅವೆಲ್ಲ ಬೇಕು ಅಂದರೆ ಬೇಕಂದರೆ ಕೇಳಿರಿ, ಹೇಳ್ತೀವಪ್ಪ, ಹೇಳ್ದಲ್ಲೇ ಏನಿಲ್ಲ. ಸಾಕು, ಒಂದು ವಿಡಿಯೋ ಆಯ್ತಲ್ಲ, 14 ನಿಮಿಷ 15 ನಿಮಿಷದ ವಿಡಿಯೋ ಮಾಡ್ತೀನಿ ಅಂತಿದ್ದೆ, ಮಾತಾಡ್ದೆ ಅಷ್ಟೆ. ಫೇಸ್ಬುಕ್ ಬಗ್ಗೆ ಇನ್ನೂ ಹೇಳೋದಿದೆ, ಎಷ್ಟು ಹೇಳಿರೂ ಇರುತ್ತೆ ಅನಿಸುತ್ತೆ. ಇನ್ನೂ ಒಂದು ವಿಡಿಯೋ ಮಾಡಾಕ್ತೀನಿ, ನೋಡ್ತೀರಾ? ನಿಮ್ಮ ಅನಿಸಿಕೆನೂ ಅದೇ ಇರುತ್ತೆ, ಎಲ್ಲರ ಅನಿಸಿಕೆನೂ ಅದೇ ಇರುತ್ತೆ, ಒಳಗೆ ಮನಸ್ಸಿನಲ್ಲಿ ಇರುತ್ತೆ, ಆದರೆ ಹೇಳಲ್ಲ. ನಾನು ಫೇಸ್ಬುಕ್ ಬಗ್ಗೆ ಹೇಳ್ತೀನಿ, ಯಾಕಂದರೆ ನಾನು ನೋಡಿದ್ದೀನಿ, ಅವತ್ತಿಂದ ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ ಮುಳುಗಿದ್ದೀನಿ, ಫೇಸ್ಬುಕ್ನಲ್ಲಿ ಮುಳುಗಿದ್ದೀನಿ, ಹಾಡಿದ್ದೀನಿ. ಇದೇ ಇದೇ ನಮ್ಮ ಫೇಸ್ಬುಕ್ಕು, ಇದೇ ಇದೇ ನಮ್ಮ ಹ್ಞೂ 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 life book, Facebook life book ಆಗಿದೆ ಅಲ್ವಾ? ಫೇಸ್ಬುಕ್ ಲೈಫ್ ಬುಕ್ ಆಗಿದೆಯಾ ಅಲ್ವಾ? ನೋಡೋರಿಗೆ ದಿವಸ ಕೆಲವರು ಸುಮ್ಮನೆ ಹಿಂಗೆ tick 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 ಅನ್ಸ್ಬಿಟ್ಟು ತೆಗೆದು ಹಾಕ್ತಿರ್ತಾರೆ. ನಾವು ಹಂಗೆ ಮಾಡ್ತಿದ್ವಿ, ಆದರೆ ಈಗ ಸ್ವಲ್ಪ ಜಾಸ್ತಿ.
ಈಗ ಸ್ವಲ್ಪ ಜಾಸ್ತಿ ಆಗಿದೆ, ಕಡಿಮೆ ಮಾಡ್ಕೋಬೇಕು. ನೋಡೋಣ, ಏನು ಹೊಸದೇ ಮಾಡಬೇಕಾಗುತ್ತಾ ಇಲ್ಲ ಇದೇ ಮಾನಿಟೈಸ್ ಆಗುತ್ತೋ, ಯಾರು ಮಾಡಿಕೊಡ್ತಾರೋ ಅಂಥವ್ರು ಯಾರಿದ್ದಾರೆ ನೋಡೋಣ ಫೇಸ್ಬುಕ್ನಲ್ಲಿ. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲ ನಿಮ್ಮದಾಗುತ್ತೆ ಧೈರ್ಯವಾಗಿ ಅಂತ ಮಾಡಿಕೊಡ್ತೀವಿ ಅಂತ ಯಾರಾದ್ರು ಮಾಡಿಕೊಟ್ರೆ ಅವ್ರಿಗೂ ಒಂದಷ್ಟು ಕೊಡ್ತೀವಪ್ಪ, ಅವ್ರಿಗೂ ಏನಾದ್ರು ಕೊಡ್ತೀವಿ ಆವಾಗ. ಈಗ ಸುಮ್ಮ ಸುಮ್ಮನೆ ದುಡ್ಡು 800 900 ಕೊಟ್ಟು ಅಂದರೆ ಕೊಟ್ಟು ಮಾಡಿಕೊಡ್ತೀವಿ ಅಂತಾರೆ. ಕಟ್ಟೋಣ, ಆದರೆ ಫೋನ್ಪೇ ತಗೊಳ್ಳಿ, ಒಂದೆರಡು ತಿಂಗಳು ಕಟ್ತೀನಿ, ಫೋನ್ಪೇ ತಗೊಳ್ಳಿ. ಆದರೆ ಅಕೌಂಟ್ ಅವ್ರಿಗೋಸ್ಕರ ಅಕೌಂಟಿಗೆ ಕೊಡೋಕ್ಕಾಗುತ್ತೆ ಅವ್ರಿಗೆ. ಸಾಕು ಬಸ್. ನಮಸ್ತೆಸ್ತು ಫೇಸ್ಬುಕ್ಕು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಮೊಬೈಲು ಸುರಪೂಜಿತೆ.